Hi friends, welcome to my channel. Friends, ಇದನ್ನು ನಾವು ಶಂಖಪುಷ್ಪ ಹೂವಿನಲ್ಲಿ ಟೀ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಫ್ಲವರ್ಸು, ತಿಳಿ ಬಿಳಿ ಮತ್ತು ನೀಲಿ ಕಲರ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ರೀತಿ ಮಾಡ್ಕೊ ಕುಡಿದ್ರೆ ಹೆಲ್ತ್ ಒಳ್ಳೆಯದು. ಇದನ್ನು ನೋಡಿ, ನಾನು ಸುಮಾರು ಒಂದು ಇವತ್ತು ಹದಿನೈದರಿಂದ ಇಪ್ಪತ್ತು ಹೂವು ತೊಗೊಂಡಿದ್ದೀನಿ. ಇದು ದೇಹದಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ ಮತ್ತು ಬಾಡಿನಲ್ಲಿ ಯಾವುದೇ ರೀತಿ ಕೆಟ್ಟ ಕೊಲೆಸ್ಟ್ರಾಲ್ ಆಗಲಿ ಏನೇ ಆಗಲಿ ಇದೆಲ್ಲನೂ ಶಂಖಪುಷ್ಪ ತಿಳಿ ನೀಲಿ ಬಣ್ಣದಿಂದ ಕೂಡಿದೆ. ಇದನ್ನು ಸಂಸ್ಕೃತದಲ್ಲಿ ಗಿರಿಕರ್ಣಿಕ ಅಂತಲೂ ಕರೀತಾರೆ. ಇದು ಮಾನಸಿಕ ಆರೋಗ್ಯಕ್ಕೆ ಒಳ್ಳೆಯದು. ಇದು ಹೊಟ್ಟೆ ಸೆಳೆತ ಮತ್ತು ಜೀರ್ಣಕ್ರಿಯೆಗೆ ಉತ್ತಮವಾಗಿದೆ. ತಲೆನೋವು ತಲೆನೋವನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಕೆಲಸದ ಹೊರೆ ಒತ್ತಡವನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ತಲೆನೋವು ಉಂಟಾದರೆ ಅದನ್ನು ಕೂಡ ಕಿರಿಕಿರಿಯನ್ನು ಕೂಡ ಉಂಟು ಕಡಿಮೆ ಮಾಡುತ್ತೆ. ನರಗಳ ಕಾರ್ಯವನ್ನು ಕೂಡ ಇದು ಸುಧಾರಿಸುತ್ತೆ. ಮೆದುಳಿನ ಮೆದುಳನ್ನು ಕೂಡ ಶಾಂತಗೊಳಿಸುತ್ತದೆ. ನಾವು ಇವಾಗ ಈ ಹೂವನ್ನು ತಗೊಳ್ಳೋಣ. ಚರ್ಮದ ಆರೋಗ್ಯ ಕೂಡ ಇದು ಒಳ್ಳೆಯದು. ಇವಾಗ ನೋಡಿ, ಇದನ್ನು ಟೀ ಹೇಗೆ ಮಾಡೋದು ಅಂತ ನಾನು ತೊಗೋತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಈಗ ಹೂವೆಲ್ಲ ತೊಗೊಳ್ಳೋಣ. ಎಲ್ಲವನ್ನು ಬೌಲ್ಗೆ ಹಾಕಿ ಅದನ್ನು ಸ್ವಲ್ಪ ಶುಂಠಿ, ಹಸಿ ಶುಂಠಿನ ಕೆಚ್ಚಿಬಿಟ್ಟು ಜಜ್ಜಿ ಅದನ್ನು ಹಾಕಿದ್ದೀನಿ ಬೇಯೋದಕ್ಕೆ. ಬೇಯಿಸ್ಕೊಳ್ಳೋಣ. ಇದು ಚೆನ್ನಾಗಿ ಬೇಯ್ತಾ ಇದೆ ನೋಡಿ, ಕಲರ್ ಬಿಡ್ತಾ ಇದೆ, ನೀಲಿ ಕಲರು. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಎಲ್ಲ ಬಣ್ಣ ಬಿಟ್ಟಿದೆ, ಎಲ್ಲ ಬ್ಲೂ ಕಲರ್ ಆಗಿದೆ, ತಿಳಿ ನೀಲಿ ಬಣ್ಣದ್ದು ಬಣ್ಣ ಅದು ಹೂವೆಲ್ಲ ಬಿಟ್ಟಾಗಿದೆ. ಈಗ ನೋಡಿ, ಎಲ್ಲನೂ ಈ ರೀತಿ ಎಲ್ಲ ಸಣ್ಣ ಉರಿಲೆಲ್ಲ ಬೇಯಿಸ್ಕೋಬೇಕು ಅದನ್ನು. ನೋಡಿ, ಎಲ್ಲ ಮಳ್ತಾ ಇದೆ. ಶುಂಠಿ ಹಾಕಿ, ಬರೀ ಶುಂಠಿ ಒಂದೇ ಹಾಕಿರೋದು, ಬೇಕಾದ್ರೆ ನೀವು ಬೆಲ್ಲ ಹಾಕಬೋದು, ಬೆಲ್ಲ ಹಾಕಿಲ್ಲ ನಾನು. ನೋಡಿ, ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇಲ್ಲ ತಣ್ಣಗಾಗಿ ಮೀಡಿಯಮಾಗಿ ಆಗಿದೆ, ಕುದ್ದಿ ಎಲ್ಲ ಬೆಂದಾಗಿದೆ. ಇವಾಗ ಇದನ್ನು ಈಗ ಜಾರಲ್ಲಿ ಶೋಧಿಸ್ಕೊಳ್ಳೋಣ. ಈ ಬೆ ನಾನು ಬೆಲ್ಲ ಹಾಕಿಲ್ಲ, ಸ ಕೆಲವರು ಬೆಲ್ಲ ಹಾಕತ್ತಾರೆ, ಹಾಗೆ ಕುಡಿದ್ರೆ ಆರಾಮಾಗಿ ಕುಡಿಬೋದು, ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತಲ್ಲ. ಹಾಗಾಗಿ ನಿಮಗೆ ಏನಾದ್ರು ನಿಮ್ಮ ಆರೋಗ್ಯ ಸರಿ ಹೊಂದಿದ್ರೆ ನೀವು ಕುಡಿಬೋದು ಮಾಡಿಕೊಂಡು, ಇಲ್ಲಾಂದರೆ ಬೇಡ. ವೈದ್ಯರು ಯಾರು ಡಾಕ್ಟ್ರು ಕೇಳ್ಕೊಂಡು ಕುಡಿಬೋದು. ನಾವು ಕೆಲವೊಂದು ಸಲ ಕುಡಿಯೋದ್ರಿಂದ ನೋಡಿ, ಅರ್ಧ ಹೋಳು ನಿಂಬೆಹಣ್ಣು ಗ್ಲಾ ಲೋಟಕ್ಕೆ ನಾನು ಸೇರಿಸ್ತಾ ಇದ್ದೀನಿ ಹಿಂಡಿ. ಅದಕ್ಕೆ ಲಯನು ಇದೆಯಲ್ಲ ಜೇನುತುಪ್ಪ ಹನಿ, ಅದನ್ನು ಕೂಡ ಒಂದು ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿ.
ತುಂಬ ಹೆಲ್ತ್ಗೆ ಒಳ್ಳೆಯದು, ಆರಾಮಾಗಿ ಕುಡಿಬೋದು. ಯಾವಾಗಲಾದ್ರು ಸಿಕ್ಕಿದಾಗ ಬಿಡಬೇಡಿ, ಇದನ್ನು ಗಿಡ ತಗೊಂಡು ಬಂದು ಆರಾಮಾಗಿ ಮಾಡ್ಕೊಂಡು ಕುಡೀರಿ ಮನೇಲಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends, thank you very much.